ಕರ್ನಾಟಕಕ್ಕೆ ಕೇಂದ್ರದಿಂದ ಬರಬೇಕಾದಂತಹ ನಮ್ಮ ಪಾಲು ಸರಿಯಾಗಿ ಬರ್ತಾ ಇಲ್ಲ. ಜಿ ಎಸ್ ಟಿ ಬರೋದಕ್ಕೆ ಮೊದಲು ಕರ್ನಾಟಕದಲ್ಲಿ ವ್ಯಾಟ್ ಟ್ಯಾಕ್ಸು ನಾವೇ ಅಡ್ಮಿನಿಸ್ಟ್ರೇಷನ್ ಮಾಡುವಾಗ ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಹದಿನೈದು ಪರ್ಸೆಂಟ್ ಟ್ಯಾಕ್ಸ್ ಗ್ರೋತ್ ಇರ್ತಾ ಇತ್ತು. ಸೊ ಪ್ರತಿ ವರ್ಷ ನಮ್ದು ಹದಿನೈದು ಪರ್ಸೆಂಟ್ ಟ್ಯಾಕ್ಸ್ ಬೆಳೀತಾ ಇತ್ತು. ಈಗ ಜಿ ಎಸ್ ಟಿ ಬಂದಿದೆ. ಜಿ ಎಸ್ ಟಿ ಬಂದಾಗ ನಮ್ಮಂತ ರಾಜ್ಯಗಳಿಗೆ ಆತಂಕ ಇತ್ತು, ನಮ್ಮದು ತೆರಿಗೆ ಕಡಿಮೆ ಆಗುತ್ತೆ, ಅದಕ್ಕೆ ರಕ್ಷಣೆ ಕೊಡಬೇಕು ಅಂತ. ಸೊ ಆವಾಗ ಜಿ ಎಸ್ ಟಿ ಕೌನ್ಸಿಲ್ ಅಲ್ಲಿ ಪಾರ್ಲಿಮೆಂಟ್ ಅಲ್ಲೇ ಒಂದು ಆಕ್ಟ್ ಆಯ್ತು, ಯಾರಿಗೆ ತೆರಿಗೆ ಆದಾಯದಲ್ಲಿ ಕೋತ ಆಗುತ್ತೆ ಅವರಿಗೆ ನಾವು ರಕ್ಷಣೆಯನ್ನ ಕೊಡ್ತೇವೆ ಅಂತ. ರೋ ನೀವು ನೋಡಿದ್ರೆ ಇದರಲ್ಲಿ ವರ್ಷದಿಂದ ವರ್ಷಕ್ಕೆ ಹದಿನಾಲ್ಕು ಪರ್ಸೆಂಟ್ ಗ್ರೋತ್ ರೇಟ್ ಅಲ್ಲಿ ಎಷ್ಟು ತೆರಿಗೆ ಕರ್ನಾಟಕಕ್ಕೆ ಬರಬೇಕಾಗ್ತಿತ್ತು ಅನ್ನೋ ಫಿಗರ್ಸು ಇಲ್ಲಿದೆ, ಆಯ್ತಾ? ಆದ್ರೆ ಆಕ್ಚುಯಲ್ ಆಗಿ ಬಂದಿದ್ದೆಷ್ಟು ಅನ್ನೋದು ಇಲ್ಲಿದೆ. ಉದಾಹರಣೆಗೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಮ್ಗೆ ಬರ್ಬೇಕಾಗಿದ್ದಿದ್ದು ಅರವತ್ತೊಂದು ಸಾವಿರದ ನಲ್ವತ್ನಾಲ್ಕು ಕೋಟಿ, ಆಕ್ಚುಯಲ್ ಆಗಿ ಬಂದಿದ್ದು ನಲ್ವತ್ತೆರಡು ಸಾವಿರ ನೂರ ನಲ್ವತ್ತೇಳು ಕೋಟಿ. ಕೋತ ಆಗಿದ್ದು ನಮ್ಗೆ ಹದಿನೆಂಟು ಸಾವಿರ ಎಂಟುನೂರ ತೊಂಬತ್ತೇಳು ಕೋಟಿ ಕೋತ ಆಗಿತ್ತು. ಇದು ಶಾರ್ಟ್ ಫಾಲ್ ಅಂತಾರೆ ಜಿ ಎಸ್ ಟಿ ಅಲ್ಲಿ. ಪ್ರೊಟೆಕ್ಟೆಡ್ ರೆವಿನ್ಯೂಗೆ ಕಂಪೇರ್ ಮಾಡಿದಾಗ ಆಕ್ಚುಯಲ್ ರೆವಿನ್ಯೂ ಅಲ್ಲಿ ಶಾರ್ಟ್ ಫಾಲ್ ಇಷ್ಟು ಅಂತ. ಆ ವರ್ಷ ನಮ್ಗೆ ಹದಿನಾಲ್ಕು ಸಾವಿರ ನಾನ್ನೂರ ತೊಂಬತ್ತೇಳು ಕೋಟಿ ಕಾಂಪನ್ಸೇಷನ್ ಬಂತು ಜಿ ಎಸ್ ಟಿ ಇಂದ.